ಹಲೋ ಗೈಸ್, ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇಂಡಿ ಇದು ನೋಡಿ, ಇಂಡಸ್ಟ್ರಿಯಲ್ ಪ್ರಾಡಕ್ಟ್ ಇದೆ ನೋಡಿ, pidilite. ಈ ಅಪ್ಲಿಕೇಶನ್ ಬಗ್ಗೆ ಇನ್ನಷ್ಟು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡಕ್ಕೆ ಬಂದಿದೆ ನೋಡಿ. ಈ ಅಪ್ಲಿಕೇಶನ್ ವಿತ್ಡ್ರಾವಲ್ ಪ್ರೂಫ್, ಅಪ್ಲಿಕೇಶನ್ ಎಲ್ಲ ಚೆನ್ನಾಗಿದೆ. ಈ ಅಪ್ಲಿಕೇಶನ್ ಬಗ್ಗೆ ನಾನು ಇನ್ನಷ್ಟು ಮಾಹಿತಿ ತಿಳಿಸ್ಕೊಡೋಕ್ಕೆ ಈ ವಿಡಿಯೋದಲ್ಲಿ ಬಂದಿದ್ದು ನೋಡಿ. ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಹಾಗೆ ಅಪ್ಲಿಕೇಶನ್ ಲಿಂಕ್ ಸತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಆದ ನಂತರ ನೀವು ಏನು ಮಾಡ್ಬೇಕಂದ್ರೆ ಫಸ್ಟಿಗೆ ಲಾಗಿನ್ ಮಾಡ್ಕೊಂಡು, ರಿಜಿಸ್ಟರ್ ಲಾಗಿನ್ ಕೇಳುತ್ತೆ. ಲಾಗಿನ್ ಆದ ನಂತರ ನೀವು ಯೂಸರ್ I D password ಹಾಕೊಂಡು ಲಾಗಿನ್ ಆದಮೇಲೆ ನೋಡಿ, ಫಸ್ಟಿಗೆ ಈ ಅಪ್ಲಿಕೇಶನಲ್ಲಿ ನೀವು ಮುನ್ನೂರ ಎಪ್ಪತ್ತೈದು ರೂಪಾಯಿ ಪ್ಲ್ಯಾನ್ ಬೈ ಮಾಡಬೇಕಾಗುತ್ತೆ. ಅಂದರೆ investment, long term investment application ಬಂದ್ಬಿಟ್ಟಿದ್ದು. ಮುನ್ನೂರ ಎಪ್ಪತ್ತೈದು ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ನಿಮಗೆ ಈ ಮೂವತ್ತೇಳು ದಿನಕ್ಕೆ ಒಂದು ನೂರು ಮೂವತ್ತೇಳು ದಿನಕ್ಕೆ ನೋಡಿ ಒಂದು ನೂರ ಐವತ್ತು ರೂಪಾಯಿ ಅಂತೆ ನಿಮಗೆ ಎಷ್ಟು ಬರುತ್ತೆ ಅಂದರೆ ಐದು ಸಾವಿರದ ಐದುನೂರ ಐವತ್ತು ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ಹ್ಯಾವಲ್ಸ್ ಅಪ್ಲಿಕೇಶನ್ ಇದೆ ನೋಡಿ, ಇದು ಹ್ಯಾವಲ್ಸ್ ಅಪ್ಲಿಕೇಶನ್ ಥರನೇ ಇದೆ ನೋಡಿ, ಸೇಮ್ ಬಂದ್ಬಿಟ್ಟು. ಆದರೆ ಇದ್ರದ್ದು ಫಸ್ಟ್ ಸ್ಟಾರ್ಟಿಂಗ್ ಬಜೆಟ್ ಬಂದ್ಬಿಟ್ಟು ಮುನ್ನೂರ ಎಪ್ಪತ್ತೈದು ರೂಪಾಯಿ ಇದೆ ನೋಡಿ. ಮುನ್ನೂರ ಎಪ್ಪತ್ತೈದು ರೂಪಾಯಿ ಹಾಕಿದ್ರೆ ನಿಮಗೆ ಒಂದು ನೂರ ಐವತ್ತು ರೂಪಾಯಿ ಅಂತೆ. ಮೂವತ್ತೇಳು ದಿನಕ್ಕೆ ಐದು ಸಾವಿರದ ಐದುನೂರ ಐವತ್ತು ರೂಪಾಯಿ ಅರ್ನಿಂಗ್ ಸಿಗುತ್ತೆ. ಅಂದರೆ ಹ್ಯಾವಲ್ಸ್ನಲ್ಲಿ ಬಂದ್ಬಿಟ್ಟು ಇನ್ನೂ ಪೇಮೆಂಟ್ ಕೊಡ್ತಾ ಇದೆ ನೋಡಿ. ಇನ್ನೂ ವಿತ್ಡ್ರಾವಲ್ ಪ್ರೂಫ್ ಎಲ್ಲ ಹ್ಯಾವಲ್ಸ್ನಲ್ಲಿ ವಿತ್ಡ್ರಾವಲ್ ಮಾಡ್ತಾ ಇದೆ. ಇದು ಅಪ್ಲಿಕೇಶನ್ ಜೊತೆ ಚೆನ್ನಾಗಿದೆ. ಹ್ಯಾವಲ್ಸ್ನಲ್ಲಿ ಬಂದ್ಬಿಟ್ಟು ಮೂ ಎಷ್ಟು ಫಾರ್ಟಿ ಫೈವ್ ಡೇಸ್ದು ಕಂಪ್ಲೀಟ್ ಆಯಿತು, ಇವಾಗ ತರ್ಟಿ ಫೈವ್ ಡೇಸ್ದು ಕಂಪ್ಲೀಟ್ ಆಗ್ತಾ ಇದೆ ನೋಡಿ. ಹಲವಾರು ಜನಸ್ದು ಬಂದ್ಬಿಟ್ಟು ಅದು ಅಮೌಂಟ್ ಎಲ್ಲ ರಿಸೀವ್ ಆಗ್ತಾ ಇದೆ ಆಲ್ರೆಡಿ ಬಂದ್ಬಿಟ್ಟು. ನೀವು ಈ ಅಪ್ಲಿಕೇಶನಲ್ಲಿ ಒಂದುನೂರ ಐವತ್ತು ಮುನ್ನೂರ ಎಪ್ಪತ್ತೈದು ರೂಪಾಯಿ ಹಾಕಿದ್ರೆ ಡೈಲಿ ಒಂದು ಈ ಅಪ್ಲಿಕೇಶನ್ ಮೂಲಕ ಐದು ಸಾವಿರದ ಐದುನೂರ ಐವತ್ತು ರೂಪಾಯಿನ ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ನೆಕ್ಸ್ಟ್ ವಾಲ್ಪೇಪರ್ ಪ್ಯಾನ್ ಮೇಲೆ ಬಂದ್ಬಿಟ್ಟು ನೀವು ಹಂಡ್ರೆಡ್ ರೂಪಾಯಿ ಹಾಕಿದರೆ ಒಂದು ಎರಡು ದಿನಕ್ಕೆ ಬಂದ್ಬಿಟ್ಟು ನಿಮಗೆ ಮುನ್ನೂರು ರೂಪಾಯಿ ಸಿಗುತ್ತೆ ನೋಡಿ. ಒಂದು ದಿನಕ್ಕೆ ಒಂದುನೂರ ಐವತ್ತು ರೂಪಾಯಿ ಅಂತೆ. ನೆಕ್ಸ್ಟ್ ನೋಡಿ, ಇಲ್ಲಿ ಐದುನೂರು ರೂಪಾಯಿ ಪ್ಯಾಕೇಜ್ ಬೈ ಮಾಡಿದರೆ ಡೈಲಿ ಒಂದುನೂರ ಅರವತ್ತು ರೂಪಾಯಿ ಅಂತೆ, ಎಂಟುನೂರು ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ಅಂದರೆ ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಸಿಗುತ್ತೆ. ನೆಕ್ಸ್ಟ್ ಇನ್ನೂ ಹಲವಾರು ಪ್ಯಾಕೇಜಸ್ ಇದೆ ನೋಡಿ, ಕೆಳಗಡೆ ಬಂದುಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಆ್ಯಕ್ಟಿವಿಟೀಸ್ನಲ್ಲಿ ಬಂದ್ಬಿಟ್ಟು ನಾಲ್ಕುನೂರ ಎಂಬತ್ತಾರು ನೋಡಿ, ಒಂದು ಸಾವಿರದ ಮೂವತ್ತೈದು ರೂಪಾಯಿ ಹಾಕಿದ್ರೆ ನಿಮಗೆ ಡೈಲಿ ನಾಲ್ಕುನೂರ ಎಂಬತ್ತಾರು ರೂಪಾಯಿ ಅಂತೆ, ಹದಿನಾಲ್ಕು ಸಾವಿರದ ಐದುನೂರ ತೊಂಬತ್ತ್ಮೂರು ರೂಪಾಯಿ ಅರ್ನಿಂಗ್ ಸಿಗುತ್ತೆ ನೋಡಿ. ಇದು ತೊಂಬತ್ತ್ಮೂರು ದಿನ ತೊಂಬ ಇದು ಮೂವತ್ತು ದಿನಕ್ಕೆ ಬಂದ್ಬಿಟ್ಟು ಈ ಥರ ಈ ಅಪ್ಲಿಕೇಶನಲ್ಲಿ ಪ್ಯಾಕೇಜಸನ್ನು ಬೈ ಮಾಡೋದ್ರ ಮೂಲಕ ನೀವು ಡೈಲಿ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಅಂದರೆ ಅಪ್ಲಿಕೇಶನ್ನು ಚೆನ್ನಾಗಿದೆ, ಹೊಸದಾಗಿ ಮೊನ್ನೆ ತಾನೇ ಲಾಂಚ್ ಆಗಿದೆ. ಇದು ವಿತ್ಡ್ರಾವಲ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಹಾಕಿರ್ತೀನಿ. ಈಗ ವಿತ್ಡ್ರಾವಲ್ ಪ್ರೂಫ್ ತೋರಿಸ್ತೀನಿ ನೋಡಿ. ಅಪ್ಲಿಕೇಶನ್ ಏನಿಲ್ಲ, ಫಸ್ಟಿಗೆ ಡಿಪಾಸಿಟ್ ಮಾಡ್ಕೋಬೇಕಾಗುತ್ತೆ. ಡಿಪಾಸಿಟ್ ಮಾಡ್ಕೊಂಬಿಟ್ಟು ನೀವು ಅರ್ನಿಂಗ್ಸ್ ಮಾಡ್ಕೋಬೇಕಾಗುತ್ತೆ ನೋಡಿ. ಇದರಲ್ಲಿ ವಿತ್ಡ್ರಾವಲ್ ಪ್ರೂಫ್ ತೋರಿಸ್ತಾ ಇದ್ದೀನಿ ನಾನು ನೋಡಿ. ಇವತ್ತು ಮುನ್ನೂರ ಇಪ್ಪತ್ತೈದು ರೂಪಾಯಿ ಇಟ್ಟಿದ್ದೆ ವಿತ್ಡ್ರಾವಲ್ ಬಂದ್ಬಿಟ್ಟು. ಇನ್ನು ಬ್ಯಾಂಕ್ ಪ್ರೊಸೆಸಿಂಗ್ ಅಂತ ಇದೆ, ಬರುತ್ತೆ. ಇವತ್ತು ಟ್ವೆಂಟಿ ಫೋರ್ ಅವರ್ಸ್ನಲ್ಲಿ ಬಂದ್ಬಿಟ್ಟು ನಂಗೆ ಅಮೌಂಟ್ ರಿಸೀವ್ ಆಗುತ್ತೆ ನೋಡಿ. ಒಮ್ಮೆ ಎರಡು ಸಾವಿರ ತೊಗೊಂಡಿದ್ರು, ಒಮ್ಮೆ ಎರಡು ನೂರ ಹನ್ನೆರಡು ರೂಪಾಯಿ ವಿತ್ಡ್ರಾವಲ್ ತೊಗೊಂಡಿದ್ದು ಸಕ್ಸಸ್ ಆಗಿರೋದು, ವಿತ್ಡ್ರಾವಲ್ ರಿಸೀವ್ ಆಗಿರೋದು. ಪೇಮೆಂಟ್ ಪ್ರೂಫ್ ಎಲ್ಲ ಟೆಲಿಗ್ರಾಮ್ ಗ್ರೂಪಿನ ಹಾಕಿರ್ತೀನಿ, ಬಂದ್ಬಿಟ್ಟು ಜಾಯ್ನ್ ಆಗಿ. ಇಲ್ಲೇ ಅಂದರೆ ವಿಡಿಯೋದ ಮೇಲೆ ಶೋ ಮಾಡ್ತೀನಿ ನೋಡಿ. ಆ ವಿತ್ಡ್ರಾವಲ್ ಪ್ರೂಫ್ ಬಂದ್ಬಿಟ್ಟು ಈ ಥರ ಈ ಅಪ್ಲಿಕೇಶನ್ನಲ್ಲಿ ನೀವು ಅರ್ನಿಂಗ್ಸ್ ತೊಗೊಂತ ಅರ್ನಿಂಗ್ಸನ್ನು ವಿತ್ಡ್ರಾವಲ್ ತೊಗೊಂತ ಅರ್ನ್ ಮಾಡ್ಕೊಬೋದು ನೋಡಿ. ಅಪ್ಲಿಕೇಶನ್ ಚೆನ್ನಾಗಿದೆ ನೋಡಿ. ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ಈ ಅಪ್ಲಿಕೇಶನ್ ಮೂಲಕ ಲಾಂಗ್ ಟರ್ಮ್ ಅರ್ನಿಂಗ್ ಅಪ್ಲಿಕೇಶನ್ ಮಾಡ್ಕೊ ಅರ್ನಿಂಗ್ಸ್ ಮಾಡ್ಕೋಬೋದು ಅಂತ ಹೇಳ್ತೀನಿ ನೋಡಿ. ಅಪ್ಲಿಕೇಶನ್ ಚೆನ್ನಾಗಿದೆ, ಈ ಅಪ್ಲಿಕೇಶನ್ ಮೂಲಕ ನೀವು ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಹಾಗೆ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.